ಸಂದೇಶದ ಕಡೆಗೆ ಹೋಗೋಣ. ಕಣ್ಗಳು ಮುಚ್ಚಿಕೊಂಡು ನಾವು ಪ್ರಾರ್ಥನೆ ಮಾಡೋಣ. ಇವತ್ತಿನ ಸಂದೇಶದಲ್ಲಿ ಪವಿತ್ರಾತ್ಮನಾದ ದೇವರು ನಮ್ಮೊಟ್ಟಿಗೆ ಮಾತನಾಡುವ ಹಾಗೆ ನಾವು ಕಣ್ಗಳು ಮುಚ್ಚಿಕೊಂಡು ಪ್ರಾರ್ಥನೆ ಮಾಡೋಣ. ಸ್ತುತಿಗಳ ಮಧ್ಯದಲ್ಲಿ ವಾಸ ಮಾಡುವ ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನ್ನ ಮೇಲಾದ ಮಹಿಮೆಯುಳ್ಳ ಅದ್ಭುತವಾದ ನಾಮಕ್ಕೆ ಕರ್ತನೆ ನಾವು ಕೋಟಿ ಕೋಟಿ ಸ್ತೋತ್ರಗಳನ್ನು ನಾವು ಸಲ್ಲಿಸ್ತಾ ಇದ್ದೇವಪ್ಪ. ಅಪ್ಪ ದೇವರೇ, ಈ ದಿವಸದಲ್ಲಿ ಸ್ವಾಮಿ ನೀವು ಅಪ್ಪ ದೇವರೇ ಸ್ತೋತ್ರಪ್ಪ, ನಮ್ಮನ್ನು ಕರ್ತನೆ ಒಂದಾಗಿ ಸೇರಿಸಿ ನಿನ್ನನ್ನು ಆರಾಧನೆ ಮಾಡುವಂತೆ ನೀನು ಕೊಟ್ಟಂಥ ಕೃಪೆಗಾಗಿ ಸ್ತೋತ್ರ. ಇವತ್ತಿನ ದಿನದಲ್ಲಿ ಲೋಕವೆಲ್ಲ ಕರ್ತನೆ ನಿನ್ನ ಪುನರುತ್ಥಾನದ ದಿನವನ್ನು ದೇವರೇ ಸ್ವಾಮಿ ಧ್ಯಾನಿಸುತ್ತಿರುವಾಗ ಇವತ್ತು ನಮಗೂ ಕೂಡ ಕರ್ತನೆ ಈ ಭಾನುವಾರ ದಿನದಂದು ಸ್ವಾಮಿ ದೇವರೇ ಅಪ್ಪ ಕರ್ತನ ಒಟ್ಟಾಗಿ ಸೇರಿ ನಿನ್ನ ವಾಕ್ಯವನ್ನು ಧ್ಯಾನ ಮಾಡುವಂತೆ ನೀನು ಕೊಟ್ಟ ಕೃಪೆಗಾಗಿ ಸ್ತೋತ್ರ. ಪವಿತ್ರಾತ್ಮನಾದ ದೇವರೇ, ಈ ಮುಂದಿನ ಸಮಯದಲ್ಲಿ ನೀವೇ ವಾಕ್ಯದ ಮುಖಾಂತರ ಮಾತನಾಡಿ ಮಹಿಮೆ ಹೊಂದ್ಕೊಳ್ಬೇಕೆಂಬುದಾಗಿ ಪ್ರಾರ್ಥಿಸುತ್ತಾ ಸಕಲ ಮಹಿಮೆ ಘನತೆ ನಿಮ್ಮೊಬ್ಬರಿಗೆ ನಾವು ಸಲ್ಲಿಸುತ್ತೇವೆ. ಯೇಸುವಿನ ದಿವ್ಯನಾಮದಲ್ಲಿ ನಂಬಿಕೆಯಿಂದ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ಪರಲೋಕದ ತಂದೆ, ಆಮೇನ್, ಆಮೇನ್. ಎಲ್ಲರೂ ಜೋರಾಗಿ ಹೇಳೋಣ, ಆಮೇನ್, ಹಾಲೆಲೂಯಾ. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಸತ್ಯವೇದ ವಾಕ್ಯವನ್ನು ತಿರುಗಿಸಿ ಅಪೊಸ್ತಲರು ಬರೆದ ಕೃತ್ಯದ ಕಡೆಗೆ ನಮ್ಮ ವೇದ ವಾಕ್ಯವನ್ನು ನಾವು ತಿರುಗಿಸೋಣ. ಅಪೊಸ್ತಲರು ಬರೆದ ಕೃತ್ಯ ಕಡೆಗೆ 1ನೇ ಅಧ್ಯಾಯ ಮತ್ತು 21, 22ನೇ ವಚನವನ್ನು ನಾವು ಸತ್ಯವೇದ ವಾಕ್ಯದಿಂದ ನೋಡೋಣ ಪ್ರಿಯರೇ. ಅಪೊಸ್ತಲರು ಬರೆದ ಕೃತ್ಯ 1ನೇ ಅಧ್ಯಾಯ 21ನೇ ವಚನದಿಂದ ಓದೋಣ.
ಆದುದರಿಂದ
ಆದದ್ದರಿಂದ
ಕರ್ತನಾದ ಯೇಸು
ಕರ್ತನಾದ ಯೇಸು ನಮ್ಮಲ್ಲಿ ಬರುತ್ತಾ ಹೋಗುತ್ತಾ ಇದ್ದ ಕಾಲವೆಲ್ಲ, ಅಂದರೆ ಯೋಹಾನನು ದೀಕ್ಷಾಸ್ನಾನ ಮಾಡಿಸಿದ್ದು ಮೊದಲುಗೊಂಡು
ಕರ್ತನಾದ ಯೇಸು ನಮ್ಮಲ್ಲಿ ಬರುತ್ತಾ ಹೋಗುತ್ತಾ ಇದ್ದ ಕಾಲವೆಲ್ಲ, ಅಂದರೆ ಯೋಹಾನನು ದೀಕ್ಷಾಸ್ನಾನ ಮಾಡಿಸಿದ್ದು ಮೊದಲುಗೊಂಡು
ಯೇಸು ನಮ್ಮ ಬಳಿಯಿಂದ
ಯೇಸು ನಮ್ಮ ಬಳಿಯಿಂದ
ಮೇಲಣ ಲೋಕವನ್ನೇರಿದ
ಮೇಲಣ ಲೋಕವನ್ನೇರಿದ ದಿನದವರೆಗೂ
ದಿನದವರೆಗೂ ನಮ್ಮ ಜೊತೆಯಲ್ಲಿದ್ದವರೊಳಗೆ
ನಮ್ಮ ಜೊತೆಯಲ್ಲಿದ್ದವರೊಳಗೆ ಒಬ್ಬನು ನಮ್ಮೊಂದಿಗೆ ಆತನ ಪುನರುತ್ಥಾನದ ವಿಷಯದಲ್ಲಿ,
ಒಬ್ಬನು ನಮ್ಮೊಂದಿಗೆ ಆತನ ಪುನರುತ್ಥಾನದ ವಿಷಯದಲ್ಲಿ ಸಾಕ್ಷಿ ಹೇಳುವವನಾಗಬೇಕು ಅಂದನು.
ಆಮೇನ್. ಎಲ್ಲರೂ ಜೋರಾಗಿ ಹಲ್ಲೆಲೂಯಾ. ಆತನ ಪುನರುತ್ಥಾನದ ವಿಷಯವಾಗಿ ಸಾಕ್ಷಿ ಹೇಳುವವನಾಗಬೇಕು ಅಂದನು. ಹಾಗಾದರೆ ದೇವ್ರ ಮಕ್ಕಳೇ ಗಮನಿಸ್ರಿ, ಇದರ ಹಿನ್ನೆಲೆಯನ್ನು ನಾನು ನಿಮಗೆ ಹೇಳಿ ನಂತರ ಈ ವಚನದ ಕಡೆಗೆ ಬರ್ತೇನೆ. ಇದರ ಹಿನ್ನೆಲೆ ಏನು ಅಂತೇಳಿ ನಾವು ನೋಡುವಾಗ ಗಮನಿಸ್ರಿ, ದೇವರು ಅಂದವಾದ ರೀತಿಯಲ್ಲಿ ಈ ಲೋಕವನ್ನು ಸೃಷ್ಟಿ ಮಾಡಿದರು. ಮತ್ತು ನೋಡುವಾಗ ಈ ಲೋಕ ಹೊರಗಡೆ ನೋಡುವಾಗ ನೀವು ನೋಡ್ತೀರಿ, ಎಲ್ಲ ಬೆಟ್ಟ ಗುಡ್ಡ ಪರ್ವತಗಳು, ಆ ನದಿಗಳನ್ನು, ಆ ಪ್ರಾಣಿ ಪಕ್ಷಿಗಳು ನೋಡುವಾಗ ಸುಂದರವಾಗಿ ಕಾಣಿಸ್ತದೆ. ಅದೇ ರೀತಿ ಇದಕ್ಕಿಂತಲೂ ರಮ್ಯವಾಗಿ ಅದ್ಭುತವಾದ ರೀತಿಯಿಂದ ದೇವರು ಈ ಲೋಕವನ್ನು ಸೃಷ್ಟಿಸಿ ಮತ್ತು ಮನುಷ್ಯನನ್ನು ಮಣ್ಣಿನಿಂದ ರೂಪಿಸಿ ಮನುಷ್ಯನ ಆ ಪಕ್ಕೆ ಎಲುಬಿಂದ ಸ್ತ್ರೀಯನ್ನು ಮಾಡಿ ಅವ್ರನ್ನ ಗಂಡ ಹೆಂಡತಿಯನ್ನಾಗಿ ಮಾಡಿ ಇಟ್ಟು ಅವರಿಗೆ ಏದೇನ್ ತೋಟದಲ್ಲಿ ಇಟ್ಟನು. ಅವರಿಗೆ ಹೇಳಿದನು, ನೀವು ಆಶೀರ್ವಾದ ಹೊಂದ್ರಿ ಮತ್ತು ದೊರೆತನ ಮಾಡ್ರಿ, ಆಳ್ವಿಕೆ ಮಾಡ್ರಿ, ಸ್ವಾಧೀನ ಮಾಡಿಕೊಡ್ರಿ ಅಂತ ಎಲ್ಲ ಹೇಳಿ ದೇವರು ವಾಗ್ದಾನಗಳನ್ನು ಕೊಟ್ಟು ಅವ್ರನ್ನ ಇಟ್ಟ ಮೇಲೆ ಅದು ಏನಾಯ್ತಂತ ನಾವು ನೋಡುವಾಗ ಮುಂದಿನ ಕತೆ ನಿಮಗೆ ಗೊತ್ತು. ಸೈತಾನನು ಬಂದು ಅವ್ರನ್ನ ವಂಚನೆಗೆ ಬೆಳೆಸಿ ಅವರು ಅವಿಧೇಯರಾಗುವಂತೆ ಮಾಡಿ ಅವ್ರು ನೋಡುವಾಗ ಅವರು ದೇವರಿಂದ ದೂರ ಆದರು, ಅವರು ಪಾಪಕ್ಕೆ ಒಳಗಾದರು, ದೇವರ ಆಜ್ಞೆಯನ್ನು ಅವರು ಮುರಿದ್ರು ಮತ್ತು ದೇವರ ಮಹಿಮೆಯನ್ನು ಅವರು ಕಳ್ಕೊಂಡ್ರು. ಆ ನಿತ್ಯವಾದ ಮರಣದ ಕಡೆಗೆ ಅವರು ಒಳಗಾದರು. ಅದಾದ ನಂತರ ನಾವು ನೋಡುವಾಗ ಮತ್ತು ಅವರಿಂದ ಎಲ್ಲ ಜನರು ತುಂಬಿಕೊಂಡರು. ಮೊದಲನೇ ಮಾನವರ ಹೆಸರು ಏನಂತೇಳಿ ನಾವು ಕೇಳಿದ್ರೆ, ನೀವು ಸಂಡೇ ಸ್ಕೂಲಲ್ಲಿ ಕೇಳಿರ್ತೀರಿ. ಮೊನ್ನೆ ಯಾರ ಹತ್ರ ಎಲ್ಲೋ ಮಕ್ಕಳ ಹತ್ರ ವಾಕ್ಯ ಕೇಳುವಾಗ ನಾನು ಹೇಳಿದೆ, ದೇವರು ಈ ಲೋಕದಲ್ಲಿ ಮೊಟ್ಟ ಮೊದಲದಾಗಿ ಸೃಷ್ಟಿ ಮಾಡ್ದ ಆ ಮಾನವರ ಹೆಸರು, ಆದಿ ಮಾನವರ ಹೆಸರು ಏನು?
ಆದಮ ಹವ್ವಳು.
ಹಾಂ ಹೇಳ್ರಿ ಇನ್ನೊಂದು ಸರಿ, ಏನು?
ಆದಮ ಹವ್ವ.
ಹಾಂ, ಆದಾಮ ಅವ.
ಹವ್ವಳು.
ಅದರ ನೆನ್ಪಿಟ್ಕೋಬೇಕು ನಾವು. ಹಲ್ಲೆಲೂಯಾ, ಸ್ತೋತ್ರ. ಆದರೆ ಅವರು ಪಾಪಕ್ಕೆ ಒಳಗಾದಾಗ ಅವರಿಂದ ಎಲ್ಲ ಜನರು ಉತ್ಪತ್ತಿಯಾದರು. ಉತ್ಪತ್ತಿಯಾದವರ ಒಳಗಡೆ ಎಲ್ಲರೂ ಕೂಡ ಏನಾಗಿತ್ತಂತ ನೋಡುವಾಗ ಎಲ್ಲರೂ ಅನೀತಿವಂತರಾಗಿದ್ದರು. ಅಂದರೆ ಎಲ್ಲರೂ ಕೂಡ ಪಾಪಿಗಳಾಗಿದ್ದರು, ದಾರಿ ತಪ್ಪಿ ನಡೆಯುವರಾಗಿದ್ದರು, ನೀತಿವಂತರು ಇರಲಿಲ್ಲ ಮತ್ತು ದೇವರನ್ನು ಹುಡುಕುವವರು ಇರಲಿಲ್ಲ. ಈಗ ಅವ್ರನ್ನೆಲ್ಲರನ್ನ ಪಾಪದಿಂದ ಬಿಡಿಸ್ಬೇಕಾದ್ರೆ ಪಾಪ ಇಲ್ಲದ ಒಬ್ಬ ವ್ಯಕ್ತಿ ಆಗಬೇಕಾಗಿತ್ತು. ಎಲ್ಲರೂ ಪಾಪ ಮಾಡಿದರು. ಪಾಪ ಇಲ್ಲದ ವ್ಯಕ್ತಿ ಯಾರಂದರೆ ಯೇಸು ಸ್ವಾಮಿನೇ. ಆತನು ಪರಿಶುದ್ಧನಾಗಿ ಲೋಕಕ್ಕೆ ಜನಿಸಿ ಬಂದನು ಮತ್ತು ಯೇಸು ಸ್ವಾಮಿ ಪರಿಶುದ್ಧನಾಗಿ ಆತನು ಈ ಲೋಕದಲ್ಲಿ ಜನಿಸಿ ಬಂದು ಮತ್ತು ನಾವು ನೋಡುವಾಗ ಆತನು ಸೇವೆಗೆ ಬಂದಾಗ ಅನೇಕ ಅದ್ಭುತ ಕಾರ್ಯ, ಸೂಚಕ ಕಾರ್ಯಗಳನ್ನು ಮಾಡುತ್ತಾ ಆತನು ಪರಲೋಕ ರಾಜ್ಯದ ಸುವಾರ್ತೆಯನ್ನು ಆತನು ಪ್ರಕಟಿಸ್ತಾ ಇದ್ದನು. 12 ಜನ ಶಿಷ್ಯರನ್ನು ಆತನು ಆರಿಸಿಕೊಂಡಿದ್ದನು. 12 ಜನ ಶಿಷ್ಯರಲ್ಲಿ ಒಬ್ಬನು ತನಗೆ ಯೋಗ್ಯವಾದ ಸ್ಥಳಕ್ಕೆ ಹೋದನು. ಕಾರಣ, ಆತನು ಹಣದ ಮೇಲೆ ಆಸೆ ಇದ್ದಿದ್ದರ ನಿಮಿತ್ತವಾಗಿ ಆತನು ತನಗೆ ಯೋಗ್ಯವಾದ ಸ್ಥಳ ಅಂತಂದರೆ ಯೂದ ಇಸ್ಕರಿಯೋತ್ ಎಂಬ ಒಬ್ಬ ವ್ಯಕ್ತಿ ಆತನು ಈ ಅಪೊಸ್ತಲತನವನ್ನು ಕಳೆದುಕೊಂಡು ಅವನು ಏನಾದನು, ಅವನು ಮರಣಕ್ಕೆ ಅವನು ತುತ್ತಾದನು ನಾವು ನೋಡ್ತೇವೆ. ಆದರೆ ಇಲ್ಲಿ ಏನಪ್ಪ ವಿಷಯ ಅಂತಂದರೆ, ಈಗ ಯೇಸು ಸ್ವಾಮಿ ಇದ್ದಾರೆ, ಯೇಸು ಸ್ವಾಮಿ ಶಿಷ್ಯರು ಇದ್ದಾರೆ ಮತ್ತು ಇವರೆಲ್ಲ ಜೊತೆ ಜೊತೆಯಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ಶಿಷ್ಯರಿಗೊಂದು ಧೈರ್ಯ ಏನಂದರೆ, ನಮ್ಮ ಯೇಸು ನಮ್ಮ ಜೊತೆಯಲ್ಲಿದ್ದಾನೆ. ಎಲ್ಲರನ್ನ ಎದುರಾಕೊಂಡ್ರಿ ಇವರು. ಏನಂದರೆ ಕೆಲವರು ರಿಲೇಷನ್ನ ಎದುರಾಕೊಂಡ್ರು, ಸಂಬಂಧಿಕರನ್ನ ಎದುರಾಕೊಂಡ್ರು, ಊರವ್ರನ್ನ ಎದುರಾಕೊಂಡ್ರು, ಎಲ್ಲರನ್ನ ಎದುರಾಕೊಂಡು ಇವ್ರಿಗೊಂದು ಧೈರ್ಯ ಏನಂತಂದರೆ, ನಮ್ಮ ಯೇಸು ಸ್ವಾಮಿ ನಮ್ಮ ಜೊತೆಗೆ ಇದ್ದಾನೆ ಅಂತೇಳಿ. ಸೇವೆ ಪ್ರಾರಂಭವಾಗಿ ಎಷ್ಟು ವರ್ಷ ಆಯ್ತಂದರೆ ಒಂದು 3 ವರ್ಷ, 3.5 ವರ್ಷ ಯೇಸು ಸ್ವಾಮಿ ಒಂದು ಮಿನಿಸ್ಟ್ರಿ. ಈ 3.5 ವರ್ಷ ಹಾದಿಯಲ್ಲಿ ಈ ಶಿಷ್ಯರು ಎಲ್ಲರನ್ನ ಎದುರಾಕೊಂಡು ಎಲ್ಲವನ್ನ ತೊರೆದು ಯೇಸುವನ್ನು ಹಿಂಬಾಲಿಸಿಕೊಂಡು ಬಂದರು. ಬಂದಾಗ ಯೇಸುವಿನ ಮುಖಾಂತರ ಅನೇಕ ಅದ್ಭುತ ಕಾರ್ಯಗಳು, ಸೂಚಕ ಕಾರ್ಯಗಳು, ಮಹತ್ ಕಾರ್ಯಗಳು ನಡೀತಾ ಇತ್ತು. ಕುರುಡರಿಗೆ ಕಣ್ ಬರ್ತಾ ಇತ್ತು, ಕುಂಟರು ನಡೆಯುವಂತೆ ಮಾಡ್ತಾ ಇದ್ದನು ಯೇಸು ಸ್ವಾಮಿ. ಸತ್ತವ್ರನ್ನೂ ಕೂಡ ಯೇಸು ಸ್ವಾಮಿ ಜೀವದಿಂದ ಎಬ್ಬಿಸ್ತಾ ಇದ್ನು. ಈ ರೀತಿಯಾಗಿ ನಡೀತಿರ್ಬೇಕಾದ್ರೆ ಶಿಷ್ಯರಿಗೊಂದು ಧೈರ್ಯ ಏನಂದರೆ, ನಮ್ಮ ಯೇಸು ನಮ್ಮ ಜೊತೆಗಿದ್ದಾನೆ, ಯಾವ ಅಲೆಗಳು ಬಂದರೂ ಪರವಾಗಿಲ್ಲ, ಬಿರುಗಾಳಿ ಬಂದರೂ ಪರವಾಗಿಲ್ಲ, ಸಮುದ್ರದ ಪ್ರಯಾಣ ಇದ್ದರೂ ಪರವಾಗಿಲ್ಲ, ರೊಟ್ಟಿ ಇಲ್ಲ ಅಂದರೂ ಪರವಾಗಿಲ್ಲ, ಮೀನಿಲ್ಲ ಅಂದರೂ ಪರವಾಗಿಲ್ಲ, ಏನಿಲ್ಲದಿದ್ದರೂ ನಮ್ಮ ಯೇಸು ನಮ್ಮ ಜೊತೆಗಿದ್ದರೆ ಎಲ್ಲ ನಮ್ಮ ಜೊತೆಗಿದ್ದಂಗೆ ಅಂತೇಳಿ ಒಂದು ಧೈರ್ಯ ಇವರಿಗಿತ್ತು ನೋಡ್ರಿ. ಆಗ ಏನಾಯ್ತು, ಯೇಸು ಸ್ವಾಮಿ ಬರ್ತಾ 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 ಇದ್ದಂಗೆ ಯೇಸು ಸ್ವಾಮಿ ಸ್ವಲ್ಪ ರಹಸ್ಯವಾಗಿ ಇವರೊಟ್ಟಿಗೆ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದ್ನು. ಏನಂತಂದರೆ, ಇದಿಗೋ ಮನುಷ್ಯ ಕುಮಾರನನ್ನು ಶಿಲುಬೆಗೆ ಏರಿಸ್ತಾರೆ ಮತ್ತು ಮನುಷ್ಯ ಕುಮಾರನು ಸತ್ತು ಮೂರನೇ ದಿನದಲ್ಲಿ ಜೀವಂತವಾಗಿ ಎದ್ದು ಬರ್ತಾನೆ ಅಂತ. ಈ ಶಿಷ್ಯರಿಗೆ ಕೆಲವರಿಗೆ ಅರ್ಥ ಆದರೂ ಕೆಲವರಿಗೆ ಅರ್ಥ ಆಗಲಿಲ್ಲ, ಕೆಲವರಿಗೆ ಈ ಏನೋ ಮಾಡ್ತಾನೆ, ಈ ವಿಷಯವನ್ನು ಗಂಭೀರವಾಗಿ ಅವರು ತೆಗೆದುಕೊಳ್ಳಿಲ್ಲ. ಏನಂತಂದರೆ ಯೇಸು ಸ್ವಾಮಿ ಹೇಳ್ತಾನೇ ಬಂದರು, ಏನಂತಂದರೆ ಮನುಷ್ಯ ಕುಮಾರನನ್ನು ಶಿಲುಬೆಗೆ ಏರಿಸುವ ಕಾಲ ಬರ್ತದೆ, ಅದು ಸಮೀಪಕ್ಕೆ ಬಂದಿದೆ, ಶಿಲುಬೆಗೆ ಏರಿಸ್ತಾರೆ ಮತ್ತು ಆತನು ಸತ್ತು ಮೂರನೇ ದಿನದಲ್ಲಿ ಎಬ್ಬಿಸಲ್ಪಡ್ತಾನೆ ಅಂತೇಳಿ ಅಲ್ಲಿ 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 ಅನೇಕ ದೃಷ್ಟಾಂತ ತೆಗೆದುಕೊಂಡು ಈ ಯಾವ ರೀತಿ ಯೋನನು ಮೀನಿನ ಹೊಟ್ಟೆಯಲ್ಲಿ 3 ದಿವಸ ಇದ್ದನೋ ಅದೇ ರೀತಿಯಾಗಿ ಮನುಷ್ಯಕುಮಾರನು ಕೂಡ ಗರ್ಭದಲ್ಲಿ ಅಂತಂದರೆ ಆ ಒಂದು ಸಮಾಧಿ ಒಳಗೆ 3 ದಿವಸ ಇರ್ತಾನೆ, ನಂತರ ಎದ್ದು ಬರ್ತಾನೆ ಅನ್ನುವಂಥ ವಿಷಯವನ್ನು ಹೇಳ್ತಾನೆ ಹೇಳ್ತಾನೆ ಬಂದರೂ ಕೂಡ ಕೆಲವು ಶಿಷ್ಯರಿಗೆ ಅದರ ಅರ್ಥ ಆಗಲಿಲ್ಲ. ಆದರೆ ಸಮಯ ಕಾಲ ಹತ್ರಕ್ಕೆ ಬಂದಾಗ ಯೇಸು ಸ್ವಾಮಿನ ಹಿಡ್ಕೊಂಡೋದ್ರು. ಹಿಡ್ಕೊಂಡು ಹೋದಾಗ ಆವಾಗ ಯೇಸು ಸ್ವಾಮಿನ ಹಿಡ್ಕೊಂಡು ಹೋದಾಗ ಎಲ್ಲ ಶಿಷ್ಯರ ಹಿಂಡು ಚೆದರಿಬಿಡ್ತು, ಎಲ್ಲರೂ ಚೆದರಿ ಹೋಗ್ಬಿಟ್ರು. ಚೆದರಿ ಹೋದಾಗ ಏನು ಮಾಡಬೇಕು? ಮತ್ತು ಯೇಸು ಸ್ವಾಮಿ ವಿಷಯದಲ್ಲಿ ಒಬ್ಬನು ಧೈರ್ಯವಾಗಿ ಮುಂದೆ ಬಂದ, ನಾನು ಯೇಸುವಿಗಾಗಿ ಏನು ಬೇಕಾದರೂ ಮಾಡ್ತೀನಿ, ನಾನು ಆತನ ಜೊತೆಗೆ ಹೋಗ್ತೀನಿ ಅಂತೇಳಿ. ಆದರೆ ಅವನು ಕೂಡ ನಿಲ್ಲಕ್ಕಾಗಲಿಲ್ಲ ಯೇಸು ಸ್ವಾಮಿ ಜೊತೆಗೆ. ಮತ್ತು ಅವನು 3 ಸಾರಿ ಸುಳ್ಳು ಹೇಳ್ದ, ಯೇಸು ಸ್ವಾಮಿನ ಅರಿಯಲ್ಲ ಅಂತೇಳಿ ಪೇತ್ರನು. ಆಗ ನಂತರ ಅದೆಲ್ಲ ಆಯಿತು. ಯೇಸು ಸ್ವಾಮಿ ಲಾಸ್ಟಿಗೆ ಸಿಲುಬೆಗೆ ಏರಿಸಿ ಏನಾಗ್ತತೆ ಏನಾಗ್ತತೆ ಏನಾಗ್ತತೆ, ಏನಾರು ಬಿಡುಗಡೆ ಆಗ್ತತಾ ಅಂತೇಳಿ ನೋಡಬೇಕಾದ್ರೆ ಬಿಡುಗಡೆ ಆಗಲಿಲ್ಲ. ಆ ಹಬ್ಬದ ದಿನದಲ್ಲಿ ಒಂದು ಪದ್ಧತಿ ಇತ್ತು, ಏನಂತಂದರೆ ಆ ಫಸ್ಕಾ ಹಬ್ಬದ ದಿನದಲ್ಲಿ ಪ್ರಜೆಗಳ ಒಂದು ಪರ್ಮಿಷನ್ ಇಲ್ಲದೆ ಇವರು ತಾವೇ ತಮ್ಮ ಇಷ್ಟದ ಪ್ರಕಾರ ಒಬ್ಬನನ್ನು ಬಿಡುಗಡೆ ಮಾಡುವಂಥ ಆ ಒಂದು ಪದ್ಧತಿ ಅವರಿಗಿತ್ತು. ಆದರೆ ಜನರು ಕೂಗಿಕೊಂಡ್ರು, ಬೇಡ, ಹಾಗೆ ನಿಮಗೆ ಬಿಡುಗಡೆ ಮಾಡೋ ಪದ್ಧತಿ ಇದ್ದರೆ ಬೇಕಾದರೆ ಬರಬ್ಬನನ್ನು ಬಿಡಿಸಿ ಯೇಸುವನ್ನು ಶಿಲುಬೆಗೆ ಏರಿಸ್ರಿ ಅಂತೇಳಿ ಯೇಸುವನ್ನು ಶಿಲುಬೆಗೆ ಏರಿಸೇ ಬಿಟ್ಟರು. ಶಿಷ್ಯರೆಲ್ಲ ಭಾಳ ದುಃಖಕ್ಕೆ ಒಳಗಾದರು. ಅಯ್ಯೋ, ನಮ್ಮ ಜೊತೆಗಿರೋರು ಯಾರು, ನಮ್ಮನ್ನು ನಡೆಸೋರು ಯಾರು, ಇಷ್ಟು ದಿವಸ ನಮಗೆ ಅಂತ ಇದ್ದ ಒಂದು ಧೈರ್ಯ ಅಂದರೆ ಅದು ಯೇಸು ಸ್ವಾಮಿನೇ, ಯೇಸು ಸ್ವಾಮಿನೇ ಹೋಗ್ಬಿಟ್ರಲ್ಲ, ಈಗ ಹೆಂಗೆ ಕತೆ ಅಂತೇಳಿ ಚಿಂತಾಕ್ರಾಂತರಾದಾಗ, ಹಲ್ಲೆಲೂಯಾ, ಯೇಸು ಸ್ವಾಮಿ ಮೂರನೇ ದಿನದಲ್ಲಿ ಆತನು ಪುನರುತ್ಥಾನವಾಗಿ ಜೀವಂತವಾಗಿ ಆತನು ಎದ್ದು ಬಂದನು. ಹಲ್ಲೆಲೂಯಾ. ಇವತ್ತು ದೇವ್ರ ಮಕ್ಕಳೇ ಗಮನಿಸ್ರಿ, ಲೋಕದಲ್ಲಿ ಅನೇಕ ಶೂರರು ವೀರರು ಹುಟ್ಟಿದ್ರು, ಕವಿಗಳು ಹುಟ್ಟಿದ್ರು, ಅನೇಕ ದೊಡ್ಡ ದೊಡ್ಡ ವ್ಯಕ್ತಿಗಳು ಸಾಹಸರು ಹುಟ್ಟಿದ್ರು. ಯಾರೆಲ್ಲ ಹುಟ್ಟಿದ್ರು ಕೂಡ ಎಲ್ಲರ ಸಮಾಧಿ ಮುಚ್ಚಲ್ಪಟ್ಟಿದೆ. ಇವತ್ತು ಪ್ರಪಂಚದಲ್ಲಿ ತೆರೆಯಲ್ಪಟ್ಟಂಥ ಸಮಾಧಿ ಒಂದು ಇರೋದಾದರೆ ಅದು ಯೇಸುವಿನ ಸಮಾಧಿ ಮಾತ್ರ. ಆಮೇನ್, ಹಲ್ಲೆಲೂಯಾ.
ನೀವು ನೋಡ್ತೀವಂದರೆ ಇವಾಗಲೂ ಹೋಗ್ಬೋದು. ಯೇಸುವಿನ ಒಂದು ಜೀವನ ಚರಿತ್ರೆ ನೀವು ನೋಡ್ತೀರಂದರೆ ಕಣ್ಣಾರೆ ಆತನು ಹುಟ್ಟಿದಂಥ ಸ್ಥಳ, ಆತನ ಬೆಳೆದಂಥ ಸ್ಥಳ, ಆತನು ಎಲ್ಲೆಲ್ಲಿ ಯಾವ್ಯಾವ ಸ್ಥಳದಲ್ಲಿ ಅದ್ಭುತ ಮಾಡಿದಾನ ಅಂತೇಳಿ ನೀವು ಒಂದು ವೇಳೆ ನೋಡ್ತೀನಿ ಅಂದರೆ ನೀವು ಹೋಗಿ ನೋಡ್ಕೊಂಡು ಬರ್ಬೋದು. ಬಟ್ ಅದಕ್ಕೆ ಸ್ವಲ್ಪ ದುಡ್ಡು ಭಾಳ ಕಾಸ್ಟ್ಲಿ ಇದೆ. ಫ್ಲೈಟಲ್ಲಿ ಹೋಗ್ಬೇಕು ನೀವು, ಟ್ರೈನಲ್ಲಿ ಹೋಗೋಕ್ಕಾಗಲ್ಲ ಅಲ್ಲಿಗೆ. ಹಲ್ಲೆಲೂಯಾ. ನಮ್ಮ ಪ್ರಪಂಚದಲ್ಲಿ ಮಧ್ಯಸ್ಥಳ ಏಷ್ಯಾ ಖಂಡದಲ್ಲಿ ಇಸ್ರೇಲ್ ಎಂಬ ಒಬ್ಬ ದೇಶದಲ್ಲಿ, ಆ ದೇಶ ಅಂದರೆ ನಮ್ಮ ಇಡೀ ಪ್ರಪಂಚಕ್ಕೆ ಸೆಂಟರ್ ಪಾಯಿಂಟ್ ಅದು. ಅಲ್ಲಿ ಯೇಸು ಸ್ವಾಮಿ ಹುಟ್ಟಿ ಬಂದರು, ಆತನ ಅದ್ಭುತ ಮಾಡಿದರು, ಸಿಲುಬೆಗೇರಿಸಲ್ಪಟ್ಟರು, ಮೂರನೇ ದಿನದಲ್ಲಿ ಮೃತ್ಯುಂಜಯನಾಗಿ ಜೀವಂತವಾಗಿ ಎದ್ದು ಬಂದರು. ಇನ್ನೂ ಆತನ ಸಮಾಧಿ ಖಾಲಿ ಇದೆ. ಆ ಖಾಲಿ ಇರುವ ಸ್ಥಳದಲ್ಲಿ ಇವಾಗ ಅಲ್ಲಿ ದೇವಾಲಯ ಕಟ್ಟಿದ್ದಾರೆ. ಅಲ್ಲಿ ನೋಡ್ಕೊಂಡು ಬರುವುದಕ್ಕಾಗಿ ಅನೇಕರು ಹೋಗ್ತಾರೆ. ಆಮೇನ್, ಹಲ್ಲೆಲೂಯಾ. ಎಲ್ಲರೂ ಜೋರಾಗಿ ಹಲ್ಲೆಲೂಯಾ. ಯೇಸು ಸ್ವಾಮಿ ಪುನರುತ್ಥಾನನಾಗಿ ಆತನು ಎದ್ದು ಬಂದ ಮೇಲೆ, ಅಂದರೆ ಮರಣವನ್ನು ಜಯಿಸಿ ಎದ್ದು ಬಂದನು. ಯಾರು ಕೂಡ ಎದ್ದು ಬರಲಿಲ್ಲ. ಯೇಸು ಸ್ವಾಮಿ ಇರುವಾಗ ಮಾತ್ರ ಆತನೇ ಕೆಲವ್ರನ್ನ ಎಬ್ಬಿಸಿದನು. ಅಂದರೆ ಸತ್ತಂಥ ಶವಗಳನ್ನು ಯೇಸು ಸ್ವಾಮಿ ಮಾತ್ರ ಎಬ್ಬಿಸಿದನು. ಯಾರು ಕೂಡ ಸತ್ತು ಮತ್ತೆ ತಿರುಗಿ ಎದ್ದು ಬರಲಿಲ್ಲ. ನಿಮಗೆ ಯಾರನ್ನ ಗೊತ್ತದಾರ? ನಿಮ್ಮ ನೆಂಟರಿಗೆ ಯಾರನ್ನ ಎದ್ದು ಬಂದಾರ? ಸತ್ತವ್ರು ಮತ್ತೆ ಎದ್ದು ಬಂದಾರ ನಿಮ್ಮ ರಿಲೇಷನ್ನಾಗ ಯಾರನ್ನ? ಯಾರು ಎದ್ದು ಬರಲಿಲ್ಲ. ಆದರೆ ಯೇಸು ಸ್ವಾಮಿ ಮೂರನೇ ದಿನದಲ್ಲಿ ಮೃತ್ಯುಂಜಯನಾಗಿ ಆತನು ಎದ್ದು ಬಂದನು. ಹಲ್ಲೆಲೂಯಾ. ಕರೆಕ್ಟಾಗಿ ಹೇಳ್ತಿರೋದು? ಹಲ್ಲೆಲೂಯಾ. ಯಾರನ್ನ ಎದ್ದು ಬಂದಿದ್ರೆ ಹೇಳ್ರಿ, ಸ್ವಲ್ಪ ಹೋಗಿ ಭೇಟಿ ಮಾಡ್ಕೊಂಬರ್ತೀನಿ. ಯಾರೂ ಎದ್ದು ಬರಲಿಲ್ಲ. ಮರಣವನ್ನು ಜಯಿಸುವ ಅಧಿಕಾರ ಯಾರಿಗಿರಲಿಲ್ಲ, ಯೇಸು ಸ್ವಾಮಿಗೆ ಮಾತ್ರ ಇತ್ತು. ಆತನು ಮೂರನೇ ದಿನದಲ್ಲಿ ಜೀವಂತನಾಗಿ ಎದ್ದು ಬಂದನು. ಶಿಷ್ಯರು ಕಳವಳದಲ್ಲಿರ್ಬೇಕಾದ್ರೆ ಯೇಸು ಸ್ವಾಮಿ ಸಡನ್ನಾಗಿ ಎಂಟ್ರಿ ಕೊಟ್ಟು, ನಿಮಗೆ ಸಮಾಧಾನವಾಗಲಿ, ಕಳವಳ ಪಡಬೇಡ್ರಿ, ಇಗೋ ನಾನು ಸತ್ತವನಾದನು, ಯುಗ ಯುಗಾಂತರಗಳಲ್ಲಿ ನಾನು ಜೀವಿಸುವನಾಗಿದ್ದೇನೆ, ನಾನು ನಿಮಗೆ ಮೊದಲೇ ಹೇಳ್ದಂತೆ ಎದ್ದು ಬಂದಿದ್ದೇನೆ ಎಂಬುದಾಗಿ ಯೇಸು ಸ್ವಾಮಿ ಶಿಷ್ಯರ ಜೊತೆಗೆ ಆತನು ಮಾತನಾಡಿದರು. ಹಲ್ಲೆಲೂಯಾ. ಶಿಷ್ಯರು ಕೆಲವರು ಅಂಜಿಕೆಯವರಿಗೆ, ಯಾಕಂದರೆ ಈಗ ನಾವು ಕೆಲವು ಸಾರಿ ಯೋಚನೆ ಮಾಡ್ತೀವಿ, ಇವ್ರಿಗೆ ಹೆಂಗೆ ಹೇಳ್ಬೇಕಪ್ಪ, ಎಷ್ಟು ಹೇಳಿದ್ರೂ ಕೂಡ ಇವರು ತಲೆಗೆ ಹೋಗಂಗಿಲ್ಲ ಅಂದರೆ ಹೋಗಂಗಿಲ್ಲ. ಯಾಕೆ ಹೋಗಂಗಿಲ್ಲ ಅಂದರೆ ಅವ್ರ ಕಿವಿ ಮಂದಾಗಿರ್ತಾವಂತೆ, ಅದಕ್ಕೆ ಹೋಗಂಗಿಲ್ಲ, ಅರ್ಥ ಆಗಂಗಿಲ್ಲ. ಯಾಕಂತಂದರೆ ಹೃದಯ ಬ್ಲ್ಯಾಕ್ ಆಗಿರ್ತತಂತೆ, ಇಲ್ಲಿ ಪರೆ ಪರೆ ಸುತ್ಕೊಂಡಿರ್ತತೆ ಎಲ್ಲ ಕಿವಿಗೆ, ಎಲ್ಲ ಮನಸ್ಸಿನಾಗೆ. ನನಗೆ ಕೆಲವು ಸಾರಿ ಯೋಚನೆ ಆಗ್ತತೆ, ದೇವ್ರೇ ಇನ್ನು ಹೆಂಗೆ ಹೇಳ್ಬೇಕಪ್ಪ ಈ ಜನಗಳಿಗೆ ಅಂತಂದರೆ ಅವ್ರ ಕಿವಿ ಇನ್ನೂ ತೆರೆಯಲ್ಪಟ್ಟಿರಲ್ಲ, ಕಿವಿ ಉಳ್ಳವನು ಮಾತ್ರ ಕೇಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತತೆ ಅಂತ. ಹಂಗೆ ಇವರಿಗೆ ಎಷ್ಟು ಯೇಸು ಸ್ವಾಮಿ ಹೇಳಿದ್ರು ಕೂಡ ಇನ್ನೂ ಇವರಿಗೆ ನಂಬಿಕೆ ಬಂದಿರೋದಿಲ್ಲ ಯೇಸು ಸ್ವಾಮಿಯ ಪುನರುತ್ಥಾನದ ಕುರಿತು. ಯೇಸು ಸ್ವಾಮಿ ಪ್ರತ್ಯಕ್ಷನಾದಾಗ ದೆವ್ವ ಬಂತ ಅಂತಂತ ಅಂಜುಬಿಡ್ತಾರೆ ಇವರು. ಯೇಸು ಸ್ವಾಮಿ ಲೇ ಬರೆಯಲಿ ನೋಡ್ರಲ್ಲಿ, ಗಾಯ ನೋಡ್ರಿ, ಕಾಲು ನೋಡ್ರಿ, ದೆವ್ವಕ್ಕೆ ಕೈಕಾಲು ಇರಲ್ಲರಿ ನೋಡ್ರಿ ಅಂತಂದು ಯೇಸು ಸ್ವಾಮಿ ಆತನು ತೋರಿಸಿ ಅವರನ್ನು ಧೈರ್ಯಪಡಿಸಿ 40 ದಿವಸಗಳ ಕಾಲ ಇವ್ರ ಜೊತೆಲಿ ಇರ್ತಾನೆ. ಮತ್ತು ಯೇಸು ಸ್ವಾಮಿ ಶಿಷ್ಯರು 12 ಜನ ಇರ್ತಾರೆ. ಅದರಲ್ಲಿ ಒಬ್ಬನು ಹೋಗಿ ಯೇಸು ಸ್ವಾಮಿನ ಹಿಡ್ಕೊಟ್ಟು ಆ ಲಂಚ ತೆಗೆದುಕೊಂಡು ಆತನು ಪಾಸಿ ಹಾಕ್ಕೊಂಡು ಸತ್ತೋಗ್ತಾನೆ. ಆದರೆ ಇನ್ನು 11 ಜನ ಮಾತ್ರವಲ್ಲದೆ ಇನ್ನೂ ಕೆಲವರು ಬೇರೆ ಶಿಷ್ಯರು ಇರ್ತಾರೆ. ಯೇಸು ಸ್ವಾಮಿ ಮೊದಲು ಆರಿಸಿಕೊಂಡಂಥ 12 ಜನರಲ್ಲಿ ಒಬ್ಬನು ಹೋಗ್ಬಿಡ್ತಾನೆ. 11 ಜನ ಮಾತ್ರವಲ್ಲದೆ ಇನ್ನೂ ಬೇರೆ ಕೆಲವು ಶಿಷ್ಯರು, ಆ 70 ಮಂದಿಯಲ್ಲಿ ಇದ್ದಂಥ ಕೆಲವರು ಶಿಷ್ಯರು ಕೂಡ ಇರ್ತಾರೆ. ಆಗ ಯಾವಾಗಾದ್ರೂ ಯೇಸು ಸ್ವಾಮಿ ತಿರುಗಿ ಎದ್ದು ಬರ್ತಾನೋ, ಹಲ್ಲೆಲೂಯ. ಯೇಸು ಸ್ವಾಮಿ ಎದ್ದು ಬಂದ ಮೇಲೆ ಏನಂತಾರೆ ಗೊತ್ತಾರೆ? ಯೇಸು ಸ್ವಾಮಿನ ಸಮಾಧಿಯೊಳಗೆ ಇಟ್ಟು ಬರ್ತಾರೆ. ಆ ಸಮಾಧಿ ಒಂದು ದೊಡ್ಡ ಗವಿಯೊಳಗೆ ಇಟ್ಟು ಬರ್ತಾರೆ. ಆವಾಗ ಈ ಸೈನಿಕರಿಗೆ, ಕೆಲವರಿಗೆಲ್ಲ, ಈ ಯಾಜಕರಿಗೆ, ಈ ಯಹೂದ್ಯರಿಗೆ, ಇವರಿಗೆಲ್ಲ ನೆನಪಾಗ್ತತೆ, ಸ್ವಾಮಿ ಆ ಯೇಸು ಬದುಕಿದ್ದಾಗ ಏನಂತ ಹೇಳ್ಯಾನಂದ್ರೆ ಸತ್ತು ಮೂರನೇ ದಿನದಲ್ಲಿ ಎದ್ದು ಬರ್ತೀನಿ ಅಂತ ಹೇಳಿದಾನೆ ಸ್ವಾಮಿ. ಒಂದು ವೇಳೆ ಎದ್ದು ಬಂದ್ಬಿಟ್ರೆ ಏನು ಮಾಡೋದು? ಅದಕ್ಕೆ ಒಂದು ಐಡಿಯಾ ಮಾಡೋಣ. ಸಮಾಧಿನ ಭದ್ರವಾಗಿ ದೊಡ್ಡ ಕಲ್ಲು ಉರುಳಿಸಿ ಸೀಲ್ ಮಾಡಿ ಸರ್ಪಣೆಗಳಿಂದ ಕಟ್ಟಿ ಸೈನಿಕರನ್ನು ಇಟ್ಬಿಡೋಣ. ಒಂದು ವೇಳೆ ಎದ್ದು ಬಂದರೆ ಅವನು ಎದ್ದೇ ಬರಬಾರ್ದು, ಅಲ್ಲೇ ಸಮಾಧಿ ಒಳಗೆ ಎದ್ರು ಕೂಡ ಊಟ ಇಲ್ದಂಗೆ ಅಲ್ಲೇ ಸತ್ತೋಗ್ಬಿಡ್ಬೇಕು. ಅವನ್ ಕಲ್ಲು ತೆಗೆದು ಹೊರಗೆ ಬರೋಕ್ಕೆ ಆಗಬಾರ್ದು. ಒಂದು ವೇಳೆ ಹಂಗೂ ತೆಗೆದು ಬಂದರೆ ನಮ್ಮ ಸೈನಿಕರು ಅವನನ್ನು ಹಿಡ್ಕೊಂಡು ಕೊಲ್ಬಿಡ್ಬೇಕು. ಅದಕ್ಕೆ ನಾವು ಮಾಸ್ಟರ್ ಪ್ಲ್ಯಾನ್ ಮಾಡಿದ್ದೀವಿ. ಅದಕ್ಕೆ ಆ ಸಮಾಧಿ ಕಲ್ಲನ್ನು ಭದ್ರಗೊಳಿಸೋಣ ಅಂತೇಳಿ ಸಮಾಧಿ ಕಲ್ಲನ್ನು ಭದ್ರಗೊಳಿಸಿ ಸರ್ಪಣಿಗಳನ್ನು ಹಾಕಿ ಸೈನಿಕರನ್ನು ಅಲ್ಲಿಟ್ಟರು. ಆದರೆ ದೇವರಿಗೆ ಸ್ತೋತ್ರ, ಮರಣಕ್ಕೇ ಆತನನ್ನು ಹಿಡಿಯುವುದು ಅಸಾಧ್ಯವಾದರೆ, ಹಲ್ಲೆಲೂಯ, ಇನ್ನು ಯಾವ ಕಲ್ಲು, ಯಾವ ಬಂಡೆ, ಯಾವ ಸೈನಿಕರು ಅಲೋ ಒಳಗಡೆ ಇರೋದು ಯಾರಂತಂದರೆ ಸಾಧಾರಣವಾದ ವ್ಯಕ್ತಿ ಅಲ್ಲ, ಅಖಿಲಾಂಡವನ್ನು ನಿರ್ಮಾಣ ಮಾಡಿದ ದೇವರು. ಹಾಲೆಲೂಯ, ಅಲ್ಲಿ ಒಳಗಡೆ ಇರೋದು. ಸ್ತೋತ್ರಂ, ಹಾಲೆಲೂಯ. ಬೈಬಲ್ ವಾಕ್ಯ ಹೇಳ್ತದೆ, ಉಂಟಾಗಿರುವ ವಸ್ತುಗಳಲ್ಲಿ ಆತನಿಲ್ಲದೆ ಒಂದಾದರೂ ಉಂಟಾಗಲಿಲ್ಲ, ಸಮಸ್ತವು ಆತನಿಂದಲೇ ಉಂಟಾಗಿತ್ತು. ಅಲ್ಲಿ ಒಳಗಡೆ ಸಮಾಧಿ ಒಳಗೆ ಮಲಗಿರುವಂಥ ವ್ಯಕ್ತಿ ಆತನು ಸಾಧಾರಣ ಮನುಷ್ಯನಲ್ಲ, ಮನುಷ್ಯನ ಅವತಾರದಲ್ಲಿ ಬಂದವನು. ಆದರೆ ಆತನು ಮನುಷ್ಯನಲ್ಲ. ಈ ಭೂಮಿ, ಆಕಾಶ, ಸೂರ್ಯ, ಚಂದ್ರ, ಅಖಿಲಾಂಡವನ್ನು ಎಲ್ಲ ಮಂಡಲಗಳನ್ನು ನಿರ್ಮಾಣ ಮಾಡಿದಂಥ ದೇವರು ಅಲ್ಲಿ ಮಲಗಿದ್ದಾನೆ. ಹಾಲೆಲೂಯ. ಆತನನ್ನು ಹಿಡಿದು ಕಟ್ಟಾಕುವುದಕ್ಕೆ ಯಾರಿಂದ ಸಾಧ್ಯ? ಯಾವ ಬಂಡೆ, ಯಾವ ಕಲ್ಲುಗಳ ಆತನನ್ನು ತಡೆಯುವುದಕ್ಕೆ ಸಾಧ್ಯ? ಯಾರಿಂದನೂ ತಡೆಯುವುದಕ್ಕೆ ಆಗಲಿಲ್ಲ. ಆದರೆ ಆತನು ಮೂರನೇ ದಿನ ಆದ ತಕ್ಷಣ ಆತನು ಎಲ್ಲ ಪಾತಾಳದ ಕೊಂಡಿಯನ್ನು ಮುರಿದು, ಮರಣದ ಕೊಂಡಿಯನ್ನು ಮುರಿದು ಮೃತ್ಯುಂಜಯನಾಗಿ ಆತನು ಜಯಿಸಿ ಬಂದುಬಿಟ್ಟನು. ಹಾಲೆಲೂಯ. ಸಂಡೇ ಸ್ಕೂಲ್ನಾಗ ಒಂದು ವಾಕ್ಯ ಈ ರೀತಿಯಾಗಿ ಹೇಳ್ತಿದ್ವಿ ನಾವು, ಚಿಕ್ಕ ಮಕ್ಕಳಿಗೆ ಹೇಳ್ತಿದ್ವಿ ಏನಂದರೆ, ಸಮಾಧಿ ಮತ್ತು ಸೈತಾನು ಫುಲ್ಲು ಕ್ಲೋಸ್ ಅಂತೆ. ಸಮಾಧಿಗೆ ಈ ಸೈತಾನ್ ಫೋನ್ ಮಾಡಿ ಕೇಳ್ತಿದ್ನಂತೆ, ಏನಪ್ಪ ಸಮಾಧಿ ಯೇಸುವನ್ನ ಭದ್ರವಾಗಿ ಇಟ್ಕೊಂಡಿಯಾ ಅಂತಂದರೆ ಸಮಾಧಿ ಹೇಳ್ತಿದ್ನಂತೆ, ಲೇ ಸೈತಾನ, ನಾನು ಯಾರಂತ ತಿಳ್ಕೊಂಡಿಯಾ? ನನ್ನ ಹತ್ರ ಯಾರ್ಯಾರು ಬಂದ್ರು ಗೊತ್ತಾಯ್ತಾ? ಅರಸರು ಬಂದಾರೆ, ನನ್ನ ಹತ್ರ ಶೂರರು ಬಂದಾರೆ, ನನ್ನ ಹತ್ರ ವೀರರು ಬಂದಾರೆ, ನನ್ನ ಹತ್ರ ಪೈಲ್ವಾನರು ಬಂದಾರೆ, ಎಲ್ಲರೂ ಇತ್ತೆ, ನಾನು ಯಾರಿಗೆ ಬಿಟ್ಟ ಚರಿತ್ರೆನೇ ಇಲ್ಲ, ಯೇಸುವನ್ನು ಕೂಡ ಬಿಡಲ್ಲ ಅಂದನಂತೆ. ಒಂದನೇ ದಿವಸ ಆಯಿತು, ಎರಡನೇ ದಿವಸ ಆಯ್ತು, ಮೂರನೇ ದಿವಸ ಆಯ್ತು. ಮೂರನೇ ದಿವಸ ಆದ ತಕ್ಷಣ ಅಲ್ಲಿ ಸಮಾಧಿ ಒಳಗಡೆ ಒಂದು ನಡಕ ಬಂತಂತೆ. ಹಾಲೆಲೂಯ. ಒಂದು ವೈಬ್ರೇಷನ್ ಬಂತಂತೆ. ಸೈತಾನ್ ಫೋನ್ ಮಾಡಿದ್ನಂತೆ ಸಮಾಧಿಗೆ, ಸಮಾಧಿ ಯೇಸುವನ್ನ ಭದ್ರವಾಗಿ ಇಟ್ಕೊಂಡು, ಏಯ್ ನೀನು ಏನು ತಿಳ್ಕೊಂಡು, ಎಲ್ಲರನ್ನೂ ಭದ್ರವಾಗಿ ಇಟ್ಕೊಂಡು, ನನ್ನ ಹತ್ರ ಬಂದವರು ಎದ್ದಂಥ ಚರಿತ್ರೆನೇ ಇಲ್ಲ ಅಂತಂದಾಗ, ಆಗ ಮತ್ತು ಒಂದು ನಡಕ ಬಂದ ತಕ್ಷಣ ಎಲ್ಲ ಪಾರ್ಟಿ ಮಾಡ್ಕೊಂತಿದ್ರಂತೆ ಸೈತಾನ ರಾಜ್ಯದಲ್ಲಿ. ಯೇಸು ಇದ್ದ, ಎಲ್ಲ ಅದ್ಭುತ ಮಾಡ್ತಿದ್ದ. ನಮಗೆ ಅಡ್ಡಿ ಯಾರು? ಯೇಸುನೇ. ಯೇಸುನೇ ಇವರಿಗೆಲ್ಲ ರೋಗ ಬಿಡುಗಡೆ ಮಾಡ್ತಿದ್ದ, ಯೇಸುನೇ ಸಮಾಧಾನ ಕೊಡ್ತಿದ್ದ, ಯೇಸುನೇ ಪಾಪದಿಂದ ಬಿಡಿಸ್ತಿದ್ದ. ಯೇಸು ಹೋಗ್ಬಿಟ್ಟ, ಈಗ ನಮ್ಮದೇ ರಾಜ್ಯ ಬರ್ರಿ ಪಾರ್ಟಿ ಮಾಡ್ಕೊಳಂತ ಸೈತಾನ್ ರಾಜ್ಯದಲ್ಲಿ ದೊಡ್ಡ ಪಾರ್ಟಿ. ಸೈತಾನನಿಗೆಲ್ಲೋ ಒಂದು ಕಡೆಗೆ ಡೌಟ್ ಬರ್ತಾ ಇತ್ತು, ಯೇಸು ಸ್ವಾಮಿ ಎಲ್ಲಿ ಎದ್ದು ಬಿಡ್ತಾನೇನೋ ಎದ್ದು ಬಿಡ್ತಾನೇನೋ ಅಂತ. ಅದಕ್ಕೆ ಸಮಾಧಿಗೆ ಫೋನ್ ಮಾಡಿ ಕೇಳ್ತಾ ಇದ್ದ, ಕೇಳ್ತಾ ಇದ್ದ. ಆದರೆ ಸ್ತೋತ್ರ, ಯೇಸು ಸ್ವಾಮಿ ಹೇಳ್ದಂಗೆ ಮೂರನೇ ದಿನದಲ್ಲಿ ಮೃತ್ಯುಂಜಯನಾಗಿ ಎದ್ದೇ ಬಿಟ್ಟನು. ಹಲ್ಲೆಲೂಯಾ. ಎಲ್ಲರೂ ಜೋರಾಗಿ ಹಲ್ಲೆಲೂಯಾ, ಹಲ್ಲೆಲೂಯಾ. ಎದ್ದು ಬಂದನ ನೋಡ್ರಿ. ಇವು ಎದ್ದು ಬಂದ ಮೇಲೆ ಸೈನಿಕರ ಹತ್ರ ಬಂದು ರೊಕ್ಕ ಕೊಟ್ಟು ಹೇಳಿದ್ರಂತೆ, ಲಂಚ ಕೊಟ್ಟು ಹೇಳಿದ್ರು. ಏನಂತ ಗೊತ್ತಾ? ಈಗ ನೀವು ಒಂದು ಕೆಲಸ ಮಾಡ್ರಿ, ಈ ರೀತಿಗೆ ಒಂದು ಸುಳ್ಳು ಹೇಳ್ರಿ, ನಿಮಗೆ ದುಡ್ಡು ಕೊಡ್ತೀವಿ ಅಂತ. ಏನಂತ ಸುಳ್ಳು ಹೇಳಬೇಕು ಅಂತಂದರೆ, ಮತ್ತು ದೊಡ್ಡವರಿಗೆಲ್ಲ ಗೊತ್ತಾಗ್ಬಿಟ್ರೆ ನಮ್ಗೆ ಕೆಲಸ ಹೋಗ್ಬಿಡ್ತದ್ರಿ ಅಪ್ಪ, ನಾವು ಸುಳ್ಳು ಹೇಳಲ್ಲ ಅಂತಂತಾರೆ. ಅವ್ರು ಯೇಸು ಸ್ವಾಮಿ ಎದ್ದು ಬಂದಾಗ ಸತ್ತವರಾಗಿ ಬಿದ್ದುಬಿಟ್ಟಿರ್ತಾರೆ ಆ ಬೆಳಕನ್ನು ನೋಡಿ, ಆ ಭೂಕಂಪನ ನೋಡಿ. ಆವಾಗ ಅವರಿಗೆ ದುಡ್ಡು ಕೊಟ್ಟು ಸುಳ್ಳು ಹೇಳಕ್ಕೆ ಹಚ್ತಾರೆ. ಏನಂತ ಸುಳ್ಳು ಹೇಳ್ರಿ ಗೊತ್ತಾ? ನಾವು ನಿದ್ದೆತ್ತಿ ಮಕ್ಕಂಡಿದ್ವಿ, ಅವಾಗ ಆತನ ಶಿಷ್ಯರು ಬಂದು ಯೇಸುವಿನ ದೇಹವನ್ನು ತೆಗೆದುಕೊಂಡು ಹೋಗ್ರಿ, ಹೋದ್ರು ಅಂತೇಳಿ ನೀವು ಸುಳ್ಳು ಹೇಳ್ರಿ ಅಂತ ಹೇಳ್ತಾರೆ. ಆದರೆ ಇವರೇನೋ ಸುಳ್ಳು ಹೇಳ್ಬೋದು, ಆದರೆ ಶಿಷ್ಯರು ಸುಳ್ಳು ಹೇಳೋಕ್ಕಾಗ್ತದಾ? ಆಗಲ್ಲ. ಹಾಲೆಲೂಯ. ಯಾಕೆ ಗೊತ್ತಾ? ಯೇಸು ಸ್ವಾಮಿ ಎದ್ದು ಬಂದ ಮೇಲೆ ಶಿಷ್ಯರಿಗೆ ಕಾಣಿಸಿಕೊಂಡನು. ಹಾಲೆಲೂಯ. ಶಿಷ್ಯರೊಟ್ಟಿಗೆ ಮಾತನಾಡಿದ್ನು, ಶಿಷ್ಯರೊಟ್ಟಿಗೆ ಕುಳಿತುಕೊಂಡು, ಶಿಷ್ಯರೊಟ್ಟಿಗೆ ಆತನು ಊಟ ಮಾಡಿದ್ನು, ಶಿಷ್ಯರೊಟ್ಟಿಗೆ ಪರಲೋಕ ರಾಜ್ಯದ ಗುಟ್ಟುಗಳನ್ನು ಆತನು ಹಂಚಿಕೊಂಡನು. ಹಂಚಿಕೊಂಡು ಯೇಸು ಸ್ವಾಮಿ ಹೇಳಿದ್ನು, ಶಿಷ್ಯರೇ, ನಾನು ಮೇಲಣ ಲೋಕವನ್ನು ಏರಿ ಹೋಗ್ತೀನಿ ಮತ್ತು ಅಲ್ಲಿ ಸ್ಥಳವನ್ನು ಸಿದ್ಧ ಮಾಡಿ ತಿರುಗಿ ಬಂದು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಆದರೆ ನೀವು ನನ್ನಿಂದ ಕೇಳಿದಂಥ ವಾಗ್ದಾನವನ್ನು ಹೊಂದುವವರೆಗೂ, ಅಂದರೆ ಪವಿತ್ರಾತ್ಮನನ್ನು ಹೊಂದುವವರೆಗೂ ನೀವೇನು ಮಾಡ್ರಿ, ಒಂದೇ ಸ್ಥಳದಲ್ಲಿ ನೀವು ಕಾದುಕೊಂಡು ಯೆರೂಸಲೇಮನ್ನು ಬಿಟ್ಟು ಹೋಗದೆ ನೀವು ಅಲ್ಲೇ ಕಾದು ಕುಳಿತಿರ್ರಿ ಅಂತ ಯೇಸು ಸ್ವಾಮಿ ಹೇಳಿ 40 ದಿವಸದ ತನಕ ಶಿಷ್ಯರ ಜೊತೆಗಿದ್ದು ಹೆಚ್ಚು ಕಡಿಮೆ 500 ಜನಕ್ಕೆ ಆತನು ಕಾಣಿಸಿಕೊಂಡು, ಹಲ್ಲೆಲೂಯ, ಶಿಷ್ಯರನ್ನ ಮಾಡಿಕೊಂಡು ಆತನು ಏರೋದ್ಮೇಲೆ ಈ ಕನ್ಫರ್ಮ್ ಆಯ್ತು ಇವರಿಗೆ. ಹಲ್ಲೆಲೂಯ. ಧೈರ್ಯ ಬಂತು ಇವರಿಗೆ, ಪೇತ್ರನಿಗೆ. ಅದಕ್ಕೆ ಹೇಳ್ತದಾನೆ ಆತನ ಇವಾಗ ಇಲ್ಲಿ ಹೇಳ್ತಿರುವಂಥ ವಾಕ್ಯ ಯಾರು ಪೇತ್ರನ ಹೇಳ್ತಿರುವಂಥ ವಾಕ್ಯ ಏನು ಗೊತ್ತಾ? ನಾವು ಮೇನ್ ಮುಖ್ಯವಾಗಿ 12 ಜನ ಇದ್ವಿ ನಮ್ಮ ಕೋರ್ ಕಮಿಟಿದಾಗೆ. ಈಗ 12 ಜನದಾಗ ಒಬ್ಬನು ಬೇಕಲ್ಲ, 12 ಜನದಾಗೆ ಒಬ್ಬನು ಹೋಗ್ಬಿಟ್ಟ. ಈಗ 12 ಜನದಾಗ ಇನ್ನೊಬ್ಬನು ಸೇರಿಸ್ಬೇಕು. ಒಬ್ಬನು ಹೋಗೇನಂದ್ರೆ ಆ ಜಾಗಕ್ಕೆ ಒಬ್ಬನು ಸೇರಿಸ್ಬೇಕು. ಆವಾಗಿನಿಂದ ಅಲ್ಲಿ ನಾವು ಯಾವಾಗ ಸ್ಟಾರ್ಟಿಂಗಿಂದ ಹಿಡಿದು ಇಲ್ಲಿವರೆಗೂ ಯಾರು ನಮ್ಮ ಜೊತೆಗೆ ಅದಾರೋ, ಫಸ್ಟಿಂದ ಯಾರು ನಮ್ಮ ಜೊತೆಗೆ ಅದಾರೋ ಅವ್ರನ್ನ ಒಬ್ರನ್ನ ನಾವು ಕಮಿಟಿ ಒಳಗೆ ತಗೋಬೇಕು. ಈ 12 ಜನ ಕೋರ್ ಕಮಿಟಿ, ಇವಾಗೆಲ್ಲ 9 ಜನ 7 ಜನದ ಇರ್ತತೆ. ಆವಾಗ 12 ಜನದ ಕಮಿಟಿ ಇತ್ತು. ಅಲೆಲೂಯ. ಎಲ್ಲರೂ ಜೋರಾಗಿ ಅಲೆಲೂಯ. ಆವಾಗ ಸೇರಿಸ್ಕೋಬೇಕು. ಯಾರನ್ನ ಸೇರಿಸ್ಕೋಬೇಕು? ಅವನು ಪುನರುತ್ಥಾನದ ವಿಷಯದಲ್ಲಿ ಸಾಕ್ಷಿ ಹೇಳುವವನಾಗಬೇಕಂತೇಳಿ ಪೇತ್ರನು ಒಬ್ಬನನ್ನು ಅಲ್ಲಿ ಇಬ್ಬರನ್ನ ನಿಲ್ಲಿಸಿ ಅವನಿಗಾಗಿ ಚೀಟು ಹಾಕಿ ಒಬ್ಬನನ್ನು ಸೇರಿಸಿಕೊಳ್ಳುವುದನ್ನು ನಾವು ನೋಡ್ತೇವೆ. ಯಾವಾಗ ಇದು ಇನ್ನು ಪವಿತ್ರಾತ್ಮನನ್ನು ಇವರು ಹೊಂದಿಕೊಂಡಿಲ್ಲ, ಆವಾಗಲೇ ಇವರು ಪುನರುತ್ಥಾನದ ವಿಷಯವಾಗಿ ಸಾಕ್ಷಿ ಹೇಳುವುದಕ್ಕಾಗಿ ಧೈರ್ಯ ಮಾಡ್ತಾರೆ. ಆಮೇನ್, ಹಲ್ಲೆಲೂಯ. ಎಲ್ಲರೂ ಒಂದ್ಸಾರಿ ಜೋರಾಗಿ ಹಲ್ಲೆಲೂಯ.
ಪುನರುತ್ಥಾನದ ವಿಷಯದಲ್ಲಿ ಅಂದರೆ ಯೇಸು ಸ್ವಾಮಿ ಸತ್ತು ಎದ್ದು ಬಂದಿದ್ದಾನೆ, ಆತನ ಮಹಿಮೆಯನ್ನು ಕಣ್ಣಾರೆ ಕಂಡಿದ್ದಾರೆ, ಆತನ ಸ್ವರವನ್ನು ಕಿವಿಯಾರೆ ಕೇಳಿದ್ದಾರೆ, ಆತನ ಜೊತೆಯಲ್ಲಿ ಇದ್ದಿದ್ದಾರೆ. ಇವರಿಗೊಂದು ನಿರ್ಧಾರ ಏನಂದರೆ, ನಮ್ಮ ದೇವರು ಸತ್ತವನಲ್ಲ, ಆತನು ಮೂರನೇ ದಿನದಲ್ಲಿ ಎದ್ದು ಬಂದು ಆತನು ನಮ್ಮೊಟ್ಟಿಗೆ ಪ್ರಕಟಿಸಿಕೊಂಡಿದ್ದಾನೆ, ನಮ್ಮ ಜೊತೆಗೆ ಇದ್ದಾನೆ. ಆತನ ವಿಷಯದಲ್ಲಿ, ಆತನ ಪುನರುತ್ಥಾನದ ವಿಷಯದಲ್ಲಿ ನಾವು ಸಾಕ್ಷಿ ಹೇಳಬೇಕು ಇನ್ಮೇಲೆ. ಹಾಲೆಲೂಯ. ಇನ್ಮೇಲೆ ಧೈರ್ಯ ಬಂತು. ಯಾಕೆ ಗೊತ್ತಾ? ಆತನು ಎದ್ದನಂದರೆ, ಸತ್ತು ಎದ್ದು ಬಂದನಂದ್ರೆ ನಮ್ಮನ್ನು ಕೂಡ ಎಬ್ಬಿಸ್ತಾನೆ, ಇನ್ಮೇಲೆ ಯಾವ ಭಯವಿಲ್ಲ ಅಂತೇಳಿ ಇವರಿಗೆ ಧೈರ್ಯ ಬಂತು. ಆಮೇನ್, ಹಾಲೆಲೂಯ. ಆಗ 2ನೇ 24ನೇ ವಚನವನ್ನು ನಾವು ನೋಡುವಾಗ ಅಲ್ಲಿ ಇನ್ನೂ ಪವಿತ್ರಾತ್ಮನನ್ನು ಹೊಂದಿಕೊಳ್ಳುವುದಕ್ಕಿಂತ ಮುಂಚೆ ಇವರು ಪುನರುತ್ಥಾನದ ವಿಷಯದಲ್ಲಿ ಸಾಕ್ಷಿ ಹೇಳುವುದಕ್ಕೆ ಒಂದು ತೀರ್ಮಾನ ಮಾಡ್ತಾರೆ. ಒಂದು. ಎರಡನೇದಾಗಿ ನಾವು ಅಪೊಸ್ತಲರ ಕೃತ್ಯ 2ನೇ 24ನೇ ವಚನವನ್ನು ನಾವು ನೋಡುವಾಗ ಅಲ್ವಾ, ಆತನನ್ನು
ಆತನನ್ನು ದೇವರು ಮರಣ ವೇದನೆಗಳಿಂದ ಬಿಡಿಸಿ
ದೇವರು ಮರಣ ವೇದನೆಗಳಿಂದ ಬಿಡಿಸಿ ಎಬ್ಬಿಸಿದನು.
ಎಬ್ಬಿಸಿದನು. ಯಾಕಂದರೆ ಮರಣವು ಆತನನ್ನು ಹಿಡಿದುಕೊಂಡಿರುವುದು ಅಸಾಧ್ಯವಾಗಿತ್ತು.
ಯಾಕೆಂದರೆ ಮರಣವು ಆತನನ್ನು ಆಮೇನ್, ಹಾಲೆಲೂಯ. ಎಲ್ಲರೂ ಜೋರಾಗಿ ಹಾಲೆಲೂಯ.
ಹಾಲೆಲೂಯ.
ಯಾವಾಗ ಪವಿತ್ರಾತ್ಮನನ್ನು ಇವರು ಹೊಂದಿಕೊಳ್ತಾರೋ, ಪವಿತ್ರಾತ್ಮನನ್ನು ಹೊಂದಿಕೊಂಡ ನಂತರವಾಗಿ ಪೇತ್ರನ ಒಂದು ಪ್ರಸಂಗ ಮಾಡ್ತಾನೆ. ಆ ಪ್ರಸಂಗದ ಮುಖ್ಯ ಒಂದು ಏನು ಗೊತ್ತಾ ಅಂಶ ಅಂತಂದರೆ, ಏನಂತಂದರೆ ಆತನ ಪುನರುತ್ಥಾನವನ್ನು ಕುರಿತಲ್ಲಿ ಮೆನ್ಷನ್ ಮಾಡ್ತಾನೆ. ಆತನು ಏನಂತಂದರೆ ಆತನನ್ನು ದೇವರು ಮರಣ ವೇದನೆಗಳಿಂದ ಬಿಡಿಸಿ ಎಬ್ಬಿಸಿದನು, ಯಾಕೆಂದರೆ ಮರಣವು ಆತನನ್ನು ಹಿಡಿದುಕೊಂಡಿರುವುದು ಅಸಾಧ್ಯ ಎಂಬುದಾಗಿ.
ಅಸಾಧ್ಯ.
ಹಾಲೆಲೂಯ. ಯಾವಾಗ ಪವಿತ್ರಾತ್ಮನನ್ನು ಹೊಂದಿಕೊಂಡನು ಅವಾಗ ಧೈರ್ಯವಾಗಿ ಎದ್ದು ನಿಂತು ಆತನ ಪುನರುತ್ಥಾನದ ವಿಷಯದಲ್ಲಿ ಆತನು ಸತ್ತು ಮೂರನೇ ದಿನದಲ್ಲಿ ಎದ್ದು ಬಂದ ದೇವರು, ಆತನ ಮಹಿಮೆಯನ್ನು ನಾವು ಕಣ್ಣಾರೆ ಕಂಡಿದ್ದೇವೆ ಎಂಬುದಾಗಿ ಪೇತ್ರನಲ್ಲಿ ಸಾಕ್ಷಿ ಹೇಳುವುದನ್ನು ನಾವು ನೋಡ್ತೇವೆ. ನಂತರ ಮೂರನೇ ಅಧ್ಯಾಯಕ್ಕೆ ನಾವು ಬರುವಾಗ, ಅಪೊಸ್ತಲರು ಬರೆದ ಕೃತ್ಯಗಳು 3ನೇ ಅಧ್ಯಾಯ 15ನೇ ವಚನದ ಕಡೆಗೆ ನಾವು ಬರುವಾಗ ಅಲ್ಲಿ ವಾಕ್ಯ ಈ ರೀತಿ ಹೇಳ್ತದೆ, ಓದು ನೋಡ್ರಿ.
ಆದರೆ ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನು.
ಆದರೆ ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನು.
ಈ ವಿಷಯದಲ್ಲಿ ನಾವೇ ಸಾಕ್ಷಿಗಳು.
ಈ ವಿಷಯದಲ್ಲಿ ನಾವೇ ಸಾಕ್ಷಿಗಳು. ಹಾಲೆಲೂಯ. ಎಲ್ಲರೂ ಜೋರಾಗಿ ಹಾಲೆಲೂಯ. ಯಾಕೆ ಈ ಮಾತು ಪೇತ್ರನಲ್ಲಿ ಹೇಳ್ಬೇಕಾಗಿ ಬಂತು ಅಂದರೆ, ಯಾವಾಗಾದ್ರೂ ಇವ್ರಿಗೊಂದು ಧೈರ್ಯ ಬಂತು ನೋಡ್ರಿ. ಯಾಕೆ? ಯೇಸುವಿನ ಪುನರುತ್ಥಾನವನ್ನು ನೋಡಿದ್ದಾರೆ. ಯೇಸು ಸತ್ತು ಎದ್ದು ಬಂದ ಮೇಲೆ ಇವ್ರಿಗೆ ಪ್ರಕಟಿಸಿಕೊಂಡಿದ್ದಾನೆ. ಇವರಿಗೊಂದು ಧೈರ್ಯ ಭರವಸೆ ಬಂತ, ನಮ್ಮ ದೇವರು ಸತ್ತವನಲ್ಲ, ನಮ್ಮ ದೇವರು ಜೀವಿಸುವ ದೇವರು, ನಮ್ಮ ದೇವರು ಮರಣವನ್ನು ಗೆದ್ದು ಬಂದಿದ್ದಾನೆ, ಮರಣದ ಕೊಂಡಿಯನ್ನು ಮುರಿದು ಬಂದಿದ್ದಾನೆ, ನಮ್ಮ ದೇವರು ಜೀವಿಸುವ ದೇವರು, ಮರಣವನ್ನೇ ಗೆದ್ದನಂದರೆ ಇನ್ನು ಎಲ್ಲ ಯಾವುದು ಯಾವ ಲೆಕ್ಕ ನಮ್ಮ ದೇವರಿಗೆ. ಹಾಲೆಲೂಯ. ಇನ್ನು ಬೇರೆ ಎಲ್ಲ ಯಾವ ಲೆಕ್ಕ ಅಂತೇಳಿ ಆ ಒಂದು ಧೈರ್ಯ ಬಂತು. ಧೈರ್ಯ ಬಂದು ಪವಿತ್ರಾತ್ಮನ ಹೊಂದಿಕೊಂಡ್ರು, ಪ್ರಸಂಗ ಮಾಡಿದರು. ಆ ಒಂದು ಪ್ರಸಂಗದಲ್ಲಿ 5,000 ಜನ ರಕ್ಷಣೆ ಹೊಂದಿದರು. ನಂತರವಾಗಿ ದೇವಾಲಯದ ಕಡೆಗೆ ಅವರು ಮತ್ತೆ ಹೋಗ್ತಿರ್ಬೇಕಾದ್ರೆ ಆ ಸುಂದರ ಮಂಟಪ ಎಂಬ ಬಾಗಿಲು ಬಳಿಯಲ್ಲಿ ಒಬ್ಬ ಕುಂಟನು, ಹುಟ್ಟು ಕುಂಟನು ಭಿಕ್ಷೆ ಬೇಡ್ತಾ ಇರ್ತಾನೆ. ಭಿಕ್ಷೆ ಬೇಡ್ತಿರ್ಬೇಕಾದ್ರೆ ಪೇತ್ರನ ಅವನನ್ನು ನೋಡಿ ಈ ರೀತಿಗೆ ಹೇಳ್ತಾನೆ, ಏನಂತಂದರೆ, ಬೆಳ್ಳಿ ಬಂಗಾರ ಅಂತೂ ನನ್ನಲ್ಲಿಲ್ಲ, ನನ್ನಲ್ಲಿರುವುದನ್ನು ನಾನು ನಿನಗೆ ಕೊಡ್ತೇನೆ ಅಂತಂದಾಗ ಅವ ಕುಂಟನಿಗೆ ಆಶ್ಚರ್ಯ. ಅಬ್ಬ ಏನೋ ಕೊಡ್ತಾನ ಅಂದರೆ ಏನು ಬಂಗಾರ ಗಿಂಗಾರ ಕೊಟ್ಬಿಡ್ತಾನ ಅಂತ ನೋಡ್ತಿರ್ಬೇಕಾದ್ರೆ ಅವನಂದ, ಅಪ್ಪ ಬಂಗಾರ ಇದ್ದರೆ ಒಂದು 15 ದಿವಸದಾಗ ನೀನು ಖಾಲಿ ಮಾಡಿಬಿಡ್ತೀಯೋ, ಖಾಲಿ ಆಗದೇ ಇರುವಂಥದ್ದೊಂದು ಕೊಡ್ತೀನಿ ಅಂತಂದು ಯೇಸುವಿನ ನಾಮದಲ್ಲಿ ಎದ್ದು ನಡೆದಾಡು ಅಂದ ತಕ್ಷಣ ಆ ಹುಟ್ಟು ಕುಂಟನು ಅಂದರೆ ಎಷ್ಟೋ ದಿವಸಗಳಿಂದ ಆ ದೇವಾಲಯ ಅಂದರೆ ವರ್ಷಗಳಿಂದ, ಎಷ್ಟೋ ವರ್ಷ ವರ್ಷಗಳಿಂದ ದೇವಾಲಯದ ಬಾಗಿಲ ಬಳಿಯಲ್ಲಿ ಭಿಕ್ಷೆ ಬೇಡ್ತಿದ್ದಂಥ ಕುಂಟನು ಪೇತ್ರನನ್ನು ನೋಡಿದ ತಕ್ಷಣ ಪೇತ್ರನು ಒಂದೇ ಮಾತು ಹೇಳ್ತಾನೆ, ಯೇಸುವಿನ ನಾಮದಲ್ಲಿ ಎದ್ದು ನಡೆದಾಡು ಅಂದ ತಕ್ಷಣ ಆ ಕಾಲುಗಳಿಗೆ ಅರಡುಗಳಿಗೆ ಬಲ ಬರ್ತೈತೆ. ಹುಟ್ಟು ಕುಂಟನು ಎದ್ದು ನಡೆದಾಡುವುದಕ್ಕೆ ಪ್ರಾರಂಭ ಮಾಡ್ತಾನೆ. ಎಲ್ಲರಿಗೂ ಒಂದು ಆಶ್ಚರ್ಯ ಏನಂತಂದರೆ, ಹಾಯ್ ಇವನು ಅಲ್ಲಿ ಭಿಕ್ಷೆ ಬೇಡ್ತಿದ್ನಲ್ಲ ಅದೇ ಕುಂಟ ಅಲ್ಲ ಇವನು, ಹಾಂ ಹಾಂ ಅವನೇ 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 ಅವನೇ. ಎಲ್ಲರೂ ಬೆರಗಾಗ್ಬಿಟ್ರು, ಎಲ್ಲರೂ ಆಶ್ಚರ್ಯ ಆಗ್ಬಿಟ್ರು. ಹಿಡ್ಕೊಂಬಂದೆ, ಏ ಬೈಲಿ ಬೈಲಿ, ನಿನಗೆ ಹೆಂಗೆ ಚಲೋ ಆಯ್ತು ಹೇಳು, ನಿನಗೆ ಕಾಲು ಹೆಂಗೆ ಬಂದ್ವಿ ಹೇಳು. ಇವರು ಸಂತೋಷ ಇಲ್ಲ ಇವರಿಗೆ, ಕಾಲು ಚೆನ್ನಾಗಾಗ್ಯದಲ್ಲ ಅಂತ, ಕುಂಟ ನಡೀತದನಲ್ಲ ಅಂತ ಸಂತೋಷ ಇಲ್ಲ ಇವರಿಗೆ. ಇವ್ರಿಗೇನಂದ್ರೆ ನಿನಗೆ ಹೆಂಗೆ ಚೆನ್ನಾಗಾಯ್ತು, ಹಾಂ ನಿನಗೆ ಕುಂಟ ಇದ್ದಲ್ಲ, ನೀನು ಹುಟ್ಟು ಕುಂಟ, ನಿನ್ನ ಕಾಲು ಬರ್ತಾವಂತ ನಾವು ಅನ್ಕೊಂಡಿದ್ದಿದ್ದಿಲ್ಲ, ನಿನಗೆ ಹೆಂಗೆ ಚೆನ್ನಾಗಾಯ್ತು ಹೇಳು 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 ಅಂತ ಕುಂತಾರೆ. ಆವಾಗ ಲಾಸ್ಟಿಗೆ ಯಾರೋ ಹೇಳ್ತಾರೆ, ಏ ಅವ್ರು ಇದ್ರಲ್ಲ ಪೇತ್ರ ಯೋಹಾನರು, ಅವರು ಬರಬೇಕಾದ್ರೆ ಅವರೇ ಏನೋ ಮಂತ್ರ ಊದಿಬಿಟ್ಟಾರೆ ಈತನ ಮೇಲೆ, ಇವ್ನು ನಡೆದು ಬಿಟ್ಟಾನ ಅಂತ. ಆವಾಗ ಪೇತ್ರ ಯೋಹಾನರನ್ನ ಕರ್ಕೊಂಡು ಬರ್ತಾರೆ. ಕರ್ಕೊಂಬಂದು, ಏ ಹೆಂಗೆ ಮಾಡಿದ್ರಿ ಇವನು, ಏನು ಮಂತ್ರ ಮಾಡಿದ್ರಿ ಹೇಳ್ರಿ. ಅವನಂತಾನೆ, ನಮಗೆ ಮಂತ್ರ ಗಿಂತ್ರ ಮಾಡಿಲ್ಲ, ನೀವು ಯಾವ ಯೇಸುವನ್ನು ಶಿಲುಬೆಗೆ ಏರಿಸಿದ್ರೋ ಅದೇ ಯೇಸು ಅವನು ಸತ್ತೋಗಿಲ್ಲ. ಹಲ್ಲೆಲೂಯಾ. ನೀವು ಅನ್ಕೊಂಡ್ರಲ್ಲ ಯೇಸು ಇದ್ದಾಗ ಕುಂಟನನ್ನು ನಡೆಯುವಂತೆ ಮಾಡ್ತಾನಂತೇಳಿ. ಹಲ್ಲೆಲೂಯಾ. ನೀವು ಅನ್ಕೊಂಡ್ರಲ್ಲ ಯೇಸು ಇದ್ದರೆ ಇವನು ಅದ್ಭುತಗಳನ್ನು ಮಾಡ್ತಾನೆ, ಕುರುಡರಿಗೆ ಕಣ್ಣು ಬರ್ತದಾನೆ, ಅವನ ಸಾಯಿಸ್ಬಿಟ್ರೆ ಮುಗೀತು ಅಂತೇಳಿ ನೀವೇನು ಶಿಲ್ಬೆಗೆ ಹಾಕಿದ್ರಲ್ಲ ಯಾವ ಯೇಸುನ, ಆ ಯೇಸು ಸತ್ತೋಗಿ ಆತನ ಹಂಗೆ ಹೋಗಲಿಲ್ಲ. ಆತನು ಸತ್ತು ಮೂರನೇ ದಿನದಲ್ಲಿ ಜೀವಂತವಾಗಿ ಎದ್ದು ಬಂದನು. ಅದಕ್ಕೆ ನಾವೇ ಸಾಕ್ಷಿ. ಹಲ್ಲೆಲೂಯಾ. ಈ ಅದ್ಭುತನೇ ಸಾಕ್ಷಿ. ಆ ಯೇಸು ನಜರೇತಿನ ಯೇಸುನೇ, ಆ ಯೇಸುವಿನ ನಾಮನೇ ಈ ಹುಟ್ಟು ಕುಂಟನನ್ನ ನಡೆಯುವಂತೆ ಮಾಡಿತು. ಹಲ್ಲೆಲೂಯಾ. ಆ ಯೇಸು ಸತ್ತು ಸಮಾಧಿ ಒಳಗಡೆ ಇಲ್ಲ, ಆತನು ಎದ್ದು ಜೀವಂತವಾಗಿ ಎದ್ದು ಬಂದಿದ್ದಾನೆ. ಅದಕ್ಕೆ ಈ ಅದ್ಭುತನೇ ಸಾಕ್ಷಿ. Hallelujah, hallelujah. ಯಾವ ಮಂತ್ರ ಊದಿದ್ರೆ ಹುಟ್ಟು ಕುಂಟ ನಡೆಯೋಕ್ಕೆ ಆಗೋದಿಲ್ಲ, ಯೇಸುವಿನ ನಾಮ ಮಾತ್ರವೇ ಹುಟ್ಟು ಕುಂಟನನ್ನು ನಡೆಯುವಂತೆ ಮಾಡುತ್ತೆಂಬುದಾಗಿ ಪೇತ್ರನಲ್ಲಿ ಸಾಕ್ಷಿ ಹೇಳುವುದನ್ನು ನಾವು ನೋಡ್ತೇವೆ. ಮತ್ತು 4ನೇ ಅಧ್ಯಾಯ 33ನೇ ವಚನ ಓದ್ರಿ. ಅಪೊಸ್ತಲರು ಬರೆದ ಕೃತ್ಯಗಳು 4ನೇ ಅಧ್ಯಾಯ 33ನೇ ವಚನ ಓದ್ರಿ.
ನಮ್ಮ ಕರ್ತನಾದ ಹಾಂ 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 ಹ್ಞೂ
ಕರ್ತನಾದ ನಮ್ಮ ಮತ್ತು ಕರ್ತನಾದ ಯೇಸು ಜೀವಂತನಾಗಿ ಎದ್ದು ಬಂದನೆಂಬುದಕ್ಕೆ ಅಪೊಸ್ತಲರು ಬಹುಬಲವಾಗಿ ಸಾಕ್ಷಿ ಹೇಳುತ್ತಿದ್ದರು.
ಹಾಂ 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 ಅಪೊಸ್ತಲರು ಬಹು ಬಲವಾಗಿ ಸಾಕ್ಷಿ ಹೇಳ್ತಿದ್ದಾರಂತೆ. ಏನಂತ ಗೊತ್ತಾ? ಯೇಸು ಜೀವಂತವಾಗಿ ಎದ್ದು ಬಂದಿದ್ದಾನೆ. ಯಾಕೆ ಇಷ್ಟು ಬಲವಾಗಿ ಇವರು ಸಾಕ್ಷಿ ಹೇಳ್ತಿದ್ರು ಅಂತಂದರೆ, ನಾವು ನೋಡ್ತೀವಿ ಯೇಸು ಇವರ ಜೊತೆಯಲ್ಲಿ 40 ದಿವಸಗಳಿದ್ದನು. ಯೇಸು ಇವ್ರ ಜೊತೆಯಲ್ಲೇ ಓಡಾಡಿ ಯಾರು ಇವ್ರನ್ನ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಇವ್ರು ಅಂದ್ಕೊಂಡ್ರು ಯೇಸು ಸತ್ತೋಗ್ಬಿಟ್ಟೇನ ನಮ್ಮ ಕತೆ ಮುಗೀತಂತೇಳಿ. ಇಲ್ಲ ಇಲ್ಲ, ಯೇಸು ಹೇಳ್ತಾನೆ ತಿರುಗಿ ಬಂದು ಅವ್ರ ಜೊತೆಯಲ್ಲಿ 40 ದಿವಸ ಇದ್ದು ನಾನು ನಿಮ್ಮೊಳಗಡೆನೇ ಇರ್ತೀನಿ. ಹಲ್ಲೆಲೂಯ. ಯೇಸು ಹೋಗುವಾಗ ಹೇಳಿದ್ದೇನು ಗೊತ್ತಾ? ಭಯಪಡಬೇಡ್ರಿ, ಹೆದರಬೇಡ್ರಿ. ಏನಂತಂದರೆ ಯುಗದ ಸಮಾಪ್ತಿವರೆಗೂ ಎಲ್ಲ ದಿವಸ ನಾನು ನಿಮ್ಮ ಜೊತೆಗಿರ್ತೀನಿ. ಹಲ್ಲೆಲೂಯ. ಯುಗದ ಸಮಾಪ್ತಿವರೆಗೆ ಎಲ್ಲ ದಿವಸ. ಹೌದಾ ಸ್ವಾಮಿ, ಮತ್ತು ಪರಲೋಕಕ್ಕೆ ಹೋಗ್ತೀನಿ ಅಂತೀಯ, ನಮ್ಮ ಜೊತೆಗೆ ಇರ್ತೀನಿ ಅಂತೀಯ, ಇದು ಹೆಂಗಿದು ಕತೆ ಅಂದರೆ, ನಾನು ಆತ್ಮವಾಗಿ ನಿಮ್ಮ ಜೊತೆಗಿರ್ತೀನಿ. ಹಲ್ಲೆಲೂಯ. ನಿಮ್ಮ ಆತ್ಮದೊಳಗಡೆ ನಾನು ಇರ್ತೀನಿ. ಹಲ್ಲೆಲೂಯ. ನಿಮ್ಮ ಜೊತೆಯಲ್ಲಿ ಇದ್ದು ನಾನು ಅದ್ಭುತ ಮಾಡ್ತೀನಿ, ನಿಮ್ಮನ್ನು ದಾರಿ ನಡೆಸ್ತೀನಿ, ನಿಮ್ಮ ಎಲ್ಲ ವಿಷಯಗಳಲ್ಲಿ ನಾನು ನಿಮಗೆ ಜಯವನ್ನು ಕೊಡ್ತೀನಿ ಅಂತ ದೇವರು ಹೇಳಿದ್ದಾನೆ. ಆಮೇನ್. ಹಲ್ಲೆಲೂಯ. ನಾವು ನೋಡ್ತೇವೆ ಅಪೊಸ್ತಲರು ಬಲವಾಗಿ ಅವರು ಸಾಕ್ಷಿ ಹೇಳುವವರಾಗಿದ್ದರು. ಒಂದೇ ಒಂದು ಇದಕ್ಕೊಂದು ಧೈರ್ಯ ಏನಂದರೆ, ನಮ್ಮ ದೇವರು ಸತ್ತವನಲ್ಲ, ನಮ್ಮ ದೇವರು ಜೀವಿಸುವವನು ಎಂಬುವಂಥದ್ದಾಗಿದೆ. 1ನೇ ಕೋರಿಂತಿ 15ನೇ ಅಧ್ಯಾಯ 5ನೇ ವಚನದಿಂದ ಒಂದು ವಾಕ್ಯವನ್ನು ನಾನು ಓದೋಣ. 1ನೇ ಕೋರಿಂತಿ 15ನೇ ಅಧ್ಯಾಯ, 1ನೇ ಕೋರಿಂತಿ 15ನೇ ಅಧ್ಯಾಯ 5 ಮತ್ತು 5ರಿಂದ ಓದೋಣ. 1ನೇ ಕೋರಿಂತಿ 15ನೇ ಅಧ್ಯಾಯ 5ನೇ ವಚನದಿಂದ ಓದೋಣ.
ಕೇಫಾನಿಗೂ ಆಮೇಲೆ 12 ಮಂದಿ ಅಪೊಸ್ತಲರಿಗೂ ಕಾಣಿಸಿಕೊಂಡನು.
ಕೇಫನಿಗೂ
ತರುವಾಯ ಒಂದೇ ಸಮಯದಲ್ಲಿ 500 ಮಂದಿಗಿಂತ ಹೆಚ್ಚು ಸಹೋದರರಿಗೆ ಕಾಣಿಸಿಕೊಂಡನು.
ತರುವಾಯ ಒಂದೇ ಸಮಯದಲ್ಲಿ 500 ಮಂದಿಗಿಂತ ಹೆಚ್ಚು ಸಹೋದರರಿಗೆ ಕಾಣಿಸಿಕೊಂಡನು.
ಇವರಲ್ಲಿ ಹೆಚ್ಚು ಹೆಚ್ಚು ಜನರು ಇಂದಿನವರೆಗೂ ಇದ್ದಾರೆ, ಕೆಲವರು ನಿದ್ರೆ ಹೋಗಿದ್ದಾರೆ.
ಹಾಂ ಹ್ಞೂ ಹಾಂ ಹ್ಞೂ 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 ಹ್ಞೂ
ತರುವಾಯ ಆತನು ಯಾಕೋಬನಿಗೂ ಆಮೇಲೆ ಅಪೊಸ್ತಲರೆಲ್ಲರಿಗೂ ಕಾಣಿಸಿಕೊಂಡನು.
ಹ್ಞೂ ಹ್ಞೂ
ಕಟ್ಟಕಡೆಗೆ ದಿನ ತುಂಬದೆ ಹುಟ್ಟಿದವನಂತಿರುವ ನನಗೂ ಕಾಣಿಸಿಕೊಂಡನು.
ಹ್ಞೂ ಆಮೇನ್. ಹಲ್ಲೆಲೂಯ. ಏನು ಹೇಳ್ತದಾನೆ ಇಲ್ಲಿ ಪೌಲನು ಅಂತಂದರೆ, ಸೆರೆಮನೆಯಲ್ಲಿ ಇದ್ದುಕೊಂಡಾಗ ಆತನ ಪತ್ರಿಕೆಗಳನ್ನು ಬರಿತಿರಬೇಕಾದ್ರೆ ಆತನು ಈ ರೀತಿಯಾಗಿ ಬರಿತಿದ್ದಾನೆ. ಏನಂತಂದರೆ, ಕೇಫನಿಗೂ 12 ಮಂದಿ ಅಪೊಸ್ತಲರಿಗೂ ಆತನು ಕಾಣಿಸಿಕೊಂಡನು. ತರುವಾಯ ಒಂದೇ ಸಮಯದಲ್ಲಿ 500 ಮಂದಿಗಿಂತ ಹೆಚ್ಚು ಸಹೋದರರಿಗೆ ಕಾಣಿಸಿಕೊಂಡನು. ಇವರಲ್ಲಿ ಹೆಚ್ಚು ಜನರು ಇಂದಿನವರೆಗೂ ಇದ್ದಾರೆ, ಹೋಗ್ಬೇಕಾದ್ರೆ ನೀವು ಅವ್ರನ್ನ ವಿಚಾರಿಸ್ಬೋದು ಅಂತೇಳಿ ಅಲ್ಲಿ ಹೇಳ್ತಿದ್ದಾನೆ.
ಹೆಚ್ಚು ಜನರು ಇಂದಿನವರೆಗೂ
ಅಂದರೆ ಆಗಿನ ಕಾಲಘಟ್ಟದಲ್ಲಿ ಕೆಲವರು ನಿದ್ರೆ ಹೋಗಿದ್ದಾರೆ. ತರುವಾಯ ಆತನು ಯಾಕೋಬನಿಗೂ ಆಮೇಲೆ ಅಪೊಸ್ತಲರಿಗೂ ಕಾಣಿಸಿಕೊಂಡನು ಅಂತ ಹೇಳ್ತಾ ಮುಂದೆ ಹೇಳ್ತಿದ್ದಾನೆ, ಕಟ್ಟ ಕಡೆಗೆ ದಿನ ತುಂಬದೇ ಹುಟ್ಟಿದವನಂತಿರುವ ನನಗೂ ಕಾಣಿಸಿಕೊಂಡನು ಅಂತ ಹೇಳ್ತಾ ಇದ್ದಾನೆ.
ನನಗೂ ಕಾಣಿಸಿಕೊಂಡನು.
ಹಲ್ಲೆಲೂಯ. ಅಂದರೆ ಈ ಪೌಲನು ಅಂದರೆ ಸೌಲನಾಗಿರುವಾಗ, ಅಂದರೆ ಯೇಸು ಸ್ವಾಮಿ ನಂಬದೇ ಇರುವುದಕ್ಕಿಂತ ಮುಂಚೆ ಕ್ರೈಸ್ತ ಸಭೆಯನ್ನು ಹಿಂಸೆ ಮಾಡ್ತಾ ಇರ್ತಾನೆ. ಹಿಂಸೆ ಮಾಡ್ತಿರ್ಬೇಕಾದ್ರೆ